ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ನಾವೆಲ್ಲಿದ್ದೀವಿ ಅಂತ ಅಂದ್ಕೊಂಡಿದ್ದೀರಾ ಫ್ರೆಂಡ್ಸ್? ನಾವಿವತ್ತು ಒನ್ ಡೇ ಟ್ರಿಪ್ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಸೀನಿಯರ್ಸ್ ಗರ್ಲ್ಸ್ ಜೊತೆ ನಾನು ಕೂಡ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಸೀನಿಯರ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ನನಗೂ ಕೂಡ ಹೇಳಿದರು, ನಾನು ಕೂಡ ಹೊರಟಿದ್ದೀನಿ. ಇವಾಗ ಎಲ್ಲ ನಾವು ಬಂದು ನಿಟ್ಟೂರಲ್ಲಿ ಇದ್ದೀವಿ. ನಿಟ್ಟೂರಿಂದ ಎಲ್ಲರೂ ಸೇರಿಕೊಂಡು ಎಲ್ಲಾಂದರೂ ಒಟ್ಟಿಗೂಡ್ಕೊಂಡು ಎಲ್ಲರೂ ಜೊತೆಯಾಗಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ಒಬ್ಬರು ಸೀನಿಯರ್ಸು ಒಬ್ಬರು ಬರ್ತಿದ್ದಾರೆ. ಸೀನಿಯರ್ಸ್ ಅಂತ ಅಂದರೆ ನಮ್ಮ ಮನೆಯವರ ಫ್ರೆಂಡ್ಸ್, ಅವ್ರ ಅವ್ರ ಜೊತೆ ಎಲ್ಲ ನಾವು ಹೊರಡ್ತಾ ಇದ್ವಿ. ಅಲ್ಲಿಂದ ನಾವು ಬಸ್ಸಿಗೆ K S R T C bus ಅಲ್ಲಿ ಬಸ್ಸಲ್ಲಿ ನಾವು ಟ್ರಾವೆಲ್ನ ಮಾಡ್ತಾ ಇರೋದು. ಅಲ್ಲಿಂದ ನಾವು ಮಧ್ಯದಲ್ಲಿ ತಿಂಡಿನ ಟಿಫನ್ನ ಮಾಡಿಕೊಂಡು ನಾವು ನಂತರ ಮೈಸೂರಿಗೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇವತ್ತೆಲ್ಲ ನೋಡಿ ಇವರೆಲ್ಲರೂ ಹೋಗ್ತಾ ಇರೋದು. ಒಂದು ಟ್ವೆಲ್ವ್ ಮೆಂಬರ್ಸ್ ನಾವು ಗರ್ಲ್ಸು ಸೀನಿಯರ್ಸ್ ಹೋಗ್ತಾ ಇರೋದು. ಅದ್ರ ಜೊತೆಗೆ ನನ್ನ ಅಕ್ಕ ಕೂಡ ಬಂದಿದ್ದಾಳೆ. ಅವಳು ಕೂಡ ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ, ಹಾಗಾಗಿ ಅವಳನ್ನು ಕೂಡ ಹೊರಡಿಸಿದ್ದೆ ನಾನು, ಬಾ ಹೋಗೋಣ ಅಂತೇಳ್ಬಿಟ್ಟು. ನೋಡಿ ಎಲ್ಲರೂ ಖುಷಿಯಾಗಿ ಆರಾಮಾಗಿ ಹೋಗ್ತಾ ಇದ್ದೀವಿ. ನಮಗಂತೂ ಎಷ್ಟು ಖುಷಿ ಅಂತಂದರೆ, ಅಂದರೆ ಇದು ಒಂಬತ್ತು ಹತ್ತು ಒಂಬತ್ತು ಗಂಟೆಗೆ ಬೇಗ ಎದ್ದಿದ್ವಲ್ಲ, ಎಲ್ಲರೂ ನಿದ್ದೆ ಒಳಗೆ ಹೋಗ್ಬಿಟ್ಟಿದ್ರು. ಈ ಅಕ್ಕ ಬಂದು ಕುಮುದ ಅಂತೇಳ್ಬಿಟ್ಟು ನಮ್ಮ ಮನೆಯವರ ಫ್ರೆಂಡ್ ಅವರ ಮಿಸ್ಸಸ್ಸು. ನಾನು ನೋಡಿ ನಮ್ಮ ಒಟ್ಟಾರೆ ನಾವು ಫೈನಲಿ ಮೈಸೂರಿಗೆ ತಲುಪಿದ್ವಿ. ಒಂಥರ ಖುಷಿ ನಮಗೆ ಅಲ್ಲಿ ಹೋಗಿದ್ದು. ಎಷ್ಟು ಒಂಥರ ಎಂಜಾಯ್ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಒಂದು ಒಟ್ಟಾರೆ ಮೈಸೂರಿಗೆ ಬಂದ್ವಿ. ನಾ ಮೈಸೂರಿಂದ ನಮಗೆ ಅನ್ಎಕ್ಸ್ಪೆಕ್ಟೆಡಾಗಿ ನಮಗೆ ಇನ್ನೊಂದು ಎರಡು ಸ್ಟಾಪ್ ಇದೆ ಅಂತೆ. ಹಂಗೊಂದು ಸ್ಟಾಪಲ್ಲಿ ಇಳ್ಕೊಂಡ್ವಿ. ಅಲ್ಲಿಂದ ನಾವು ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಬೇಕಾಗಿತ್ತು. ಚಾಮುಂಡಿ ದರ್ಶನ ಮಾಡೋಣ, ಫಸ್ಟ್ ಟೈಮ್ ಫಸ್ಟ್ ಅದಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ಬಸ್ಗೆ ಕ್ಯಾಚ್ ಮಾಡೋಣ ಅಂತೇಳ್ಬಿಟ್ಟು ಯಾರನ್ನ ಕೇಳಿದ್ವಿ, ಅವರು ಆ ಕಡೆ ಹೋಗಿ ಅಂತ ಹೇಳಿದ್ರು. ನಾವು ಅಲ್ಲಿಗೆ ಪಾದಯಾತ್ರೆ ಕಾಲಲ್ಲೇ ಹೋಗೋಣ ಅಂತೇಳ್ಬಿಟ್ಟು ನಡ್ಕೊಂಡು ಬಸ್ ಕ್ಯಾಚ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ ಫ್ರೆಂಡ್ಸ್. ಅಂದರೆ ಸೀನಿಯರ್ಸ್ ಅಂತಂದರೆ ಅದರೊಳಗೆ ಇಬ್ಬರು ಮಕ್ಕಳು ಕೂಡ ಬಂದಿದ್ದರು. ತುಂಬ ದಿನ ಆಗಿತ್ತು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ನಾವು ಹೋಗೋದು. ಇವಾಗ ಫಸ್ಟ್ ಟೈಮ್ ಹೋಗ್ತಾ ಇರೋದು ಗರ್ಲ್ಸು. ಇದು ಬಂದು ನೋಡಿ ಝೂದು ಕಾಂಪೌಂಡು. ನಾನು ಸಡನ್ಲಿ ಅದು ಬಂದ್ಬಿಡ್ತು, ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬಸ್ಸಲ್ಲೇ ಹಾಗೆ ಅಲ್ವಾ ಫ್ರೆಂಡ್ಸ್, ಬಸ್ಸಲ್ಲಾದರೆ ಏನು ಕ್ಯಾಪ್ಚರ್ನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಚಾಮುಂಡಿ ಬೆಟ್ಟ ಕೂಡ ನಾನು ವ್ಯೂಸ್ನ ನಿಮ್ಮ ಹತ್ರ ತೋರಿಸೋಣ ಅಂದ್ಕೊಂಡೆ, ಅನ್ಎಕ್ಸ್ಪೆಕ್ಟೆಡ್ ನಾನು ತೋರ್ಸೋಕ್ಕೆ ಆಗಲಿಲ್ಲ, ಮಿಸ್ ಆಗ್ಬಿಡ್ತು. ನೋಡಿ ಫೈನಲಿ ನಾವು ಚಾಮುಂಡೇಶ್ವರಿ ದರ್ಶನನ ಮಾಡೋಣ ಅಂತೇಳ್ಬಿಟ್ಟು ಕ್ಯೂನಲ್ಲಿ ನಿಂತಿದ್ದೀವಿ. ಇವರೆಲ್ಲರೂ ನೋಡಿ ಕಾಣಿಸ್ತಾ ಇದ್ದಾರೆ ಎಲ್ಲರೂ. ಅವರು ಅನ್ನೆ ಪರ್ಫೆಕ್ಟಾಗಿ ಇವ್ರವ್ರ ಹೆಸ್ರುಗಳು ನನಗೆ ಅಷ್ಟೊಂದು ಗೊತ್ತಿಲ್ಲ, ಆದರೂ ಚೆನ್ನಾಗಿ ಪರಿಚಯ. ಅಕ್ಕ ಅಕ್ಕ ಅಂದ್ಕೊಂಡು ಒಂದು ಅದರೊಳಗೆ ನಾನು ಜೂನಿಯರ್ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನನಗಿಂತ ಚಿಕ್ಕವ್ರು ಯಾರೂ ಇರಲಿಲ್ಲ, ಎಲ್ಲ ದೊಡ್ಡವರೇನೆ. ನಾವು ದರ್ಶನಕ್ಕೆ ಕ್ಯೂ ನಿಂತಿದ್ದೀವಿ. ತುಂಬ ಜನ ರಶ್ ಇತ್ತು. ಆದ್ರೂ ನಾವು ಹಂಡ್ರೆಡ್ ರುಪೀಸ್ ಸ್ಪೆಷಲ್ ಟಿಕೆಟ್ ತೊಗೊಂಡು ನಾವು ದರ್ಶನ ಮುಗಿಸ್ಕೊಂಡ್ವಿ. ಫೈನಲಿ ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಈಚೆಡೆ ಬರೋ ಅಷ್ಟೊತ್ತಿಗೆ ಹನ್ನೆರಡೂವರೆ ಹನ್ನೆರಡು ಗಂಟೆ ಆಗೇ ಹೋಯಿತು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಅನಿಸುತ್ತೆ ನಾವು ಬರ್ತಾ ಇರೋದು ಹೊರಗಡೆ. ಇದು ಹೊರಗಡೆಯಿಂದ ಚಾಮುಂಡಿ ಬೆಟ್ಟದ್ದು ಗೋಪುರ ವ್ಯೂಸ್ ಅದು ತುಂಬ ಚೆನ್ನಾಗಿತ್ತು ದರ್ಶನ. ನಾವು ಆಲ್ಮೋಸ್ಟ್ ಹೋಗಿದ್ದೀವಿ ದರ್ಶನ ಚಾಮುಂಡೇಶ್ವರಿ ಬೆಟ್ಟಕ್ಕೆ, ಹೋಗ್ದಲೇ ಏನಿಲ್ಲ. ಯಾವಾಗ ಹೋಗಿದ್ವಿ ಅಂತಂದರೆ ನಮ್ಮ ದೊಡ್ಡ ಮಗಳು ಒಂದು ಫೋರ್ ಇಯರ್ಸು ಇದ್ಲು ಬೇಬಿ, ಆಗ ನಾವು ಅಲ್ಲಿ ಹೋಗಿದ್ವಿ. ಫೈನಲಿ ನಾವೆಲ್ಲ ಒಂದು ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನಾನು ನನ್ನ ಅಕ್ಕ ಫೋಟೋ ಸಿಂಗಲ್ ಸಿಂಗಲ್ ಫೋಟೋ ತೊಗೊತಾ ಇದ್ವಿ. ಜೊತೆಗೆ ನನ್ನ ಫ್ರೆಂಡ್ಸು ಎಲ್ಲಿ ಯಾರೋ ಹೋಗಿದ್ವಿ, ಎಲ್ಲರದು ಒಂದು ಗ್ರೂಪ್ ಫೋಟೋ ಕೂಡ ನೆನಪಿಗಿರಲಿ ಅಂತ ಹೇಳ್ಬಿಟ್ಟು ಗ್ರೂಪ್ ಫೋಟೋ ಕೂಡ ನೋಡಿದ್ವಿ. ಹಾಗೆ ಒಂದು ಫ್ಲವರ್ ಅಂಗಡಿ ಹತ್ರ ಬಂದು ಎಲ್ಲರೂ ಅಲ್ಲಿ ಇಲ್ಲಿ ಚಲಾಪಿಲಿ ಆಗಿದ್ರಲ್ಲ, ಹಾಗಾಗಿ ಅವ್ರಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಒಂದು ಹೂವುಗಳದ್ದು ಕೂಡ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅಲ್ಲಿಂದ ಬಂದ್ವು ನಾವು. ನಂತರ ಊಟದ ಅಲ್ಲಿಗೆ ಊಟ ಮುಗಿಸ್ಕೊಂಡು ಅಲ್ಲಿಂದ ನಂತರ ಹೊರಟ್ವಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಅನ್ಸುತ್ತೆ. ಅಲ್ಲಿ ಬರ್ತಾ ಮಹಿಷಾಸುರಂದ ವಿಗ್ರಹ ಏನಿದೆ ಸ್ಟ್ಯಾಚು, ಅಲ್ಲಿಗೆ ಬರುವ ಮುಂದೆ ಪಕ್ಕ ನಮಗೆ ಸಿಕ್ತು ಒಂದು ಶಾಪಿಂಗ್ ಅಂಗಡಿ. ಅಲ್ಲಿ ಹೆಣ್ಮಕ್ಳು ಇದ್ದೇ ಇರುತ್ತೆ ಶಾಪಿಂಗು, ಹಾಗಾಗಿ ಅದರೊಳಗಡೆ ಎಲ್ಲರೂ ನುಗ್ಗಿಬಿಟ್ವಿ. ಅವ್ರ ಹತ್ರ ಒಂದು ಎಲ್ಲದು ನಾನೇ ವೀಡಿಯೋ ಕ್ಯಾಪ್ಚರ್ ಮಾಡೋದಾಗಿತ್ತು, ಹಾಗಾಗಿ ಆ ಒಂದು ಅಕ್ಕನ ಕೊಟ್ಟು ವಿ ನಂದು ವೀಡಿಯೋನ ಕ್ಯಾಪ್ಚರ್ ಮಾಡು ಅಂತ ಹೇಳ್ಬಿಟ್ಟು ಕೊಟ್ಟೆ. ಅವರೆಲ್ಲ ಚೆನ್ನಾಗಿ ಕ್ಯಾಪ್ಚರ್ ಮಾಡಿಕೊಡ್ತಾ ಇದ್ದಾರೆ. ಯಾರಿಗೆ ಏನೇನು ಬೇಕೋ ಎಲ್ಲರೂ ತೊಗೊತಾ ಇದ್ವಿ. ನಾನು ಕೂಡ ಎರಡು ಮಕ್ಕಳಿಗೆ ವಾಚ್ ಬೇಕಮ್ಮ ಅಂತ ಹೇಳಿ ಇದು ಮಾಡ್ತಾಯಿದ್ರು. ನಾನು ಕೂಡ ವಾಚ್ಗಳನ್ನ ತೊಗೊಂಡೆ. ಅದ್ರದ್ದು ಮನೆಗೆ ಬಂದು ವೀಡಿಯೋನ ನಿಮಗೆ ಶೇರ್ ಮಾಡೋಣ ಅಷ್ಟರೊಳಗೆ ಅವಳು ಚಿಕ್ಕವಳು ಹಾಳು ಮಾಡ್ಕೊಂಡೇ ಬಿಡ್ತಾಳೆ. ಅವಳು ಚಿಕ್ಕ ಮಕ್ಕಳೇ ಅಷ್ಟೇ ಅಲ್ವಾ ಫ್ರೆಂಡ್ಸ್. ನೋಡಿ, ಇದೆಲ್ಲ ಮಸಲ್ಸ್ಗೆ ಬೇಕಾಗುವಂಥದ್ದು ಮರದ ಐಟಮ್ಗಳು.
ಅಕ್ಕ ಕೊಳ್ಳಕ್ ಆವಿಟ್ಕ
ಇದ್ರದ್ದು ಬಗ್ಗೆ ನನಗೆ ಅಷ್ಟೇನು ಗೊತ್ತಿಲ್ಲ ಫ್ರೆಂಡ್ಸ್, ಅದ್ರ ಕಂಪ್ಲೀಟಾಗಿ ಹೇಳೋದು.
ಇಟ್ಕೊಳಕ್ ಆವ.
ನೋಡಿ, ಒಂದು ತಮಾಷೆಗೆ ಒಂದು
ಏ ಆಗಡ ನಿಮ್ಮ ಯಜಮಾನ್ರಿಗೆ ಕಳಿಸ್ತೀನಿ ಹೇಳು.
ವಿಡಿಯೋನ ಮಾಡಿದ್ದೀನಿ.
ಹ್ಮ್ ನಿಜ ಆ ವಿಡಿಯೋರು
ಇದೆಲ್ಲ ತಮಾಷೆ ಫ್ರೆಂಡ್ಸ್. ಇವ್ರು ಬಂದು ಗಂಗಾ ಮೇಡಮ್ ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಶಾಲೆಗೆ ಇಂಗ್ಲೀಷ್ ಟೀಚರಾಗಿ ವರ್ಕ್ ಮಾಡ್ತಾರೆ.
ಬ್ಯಾಗ್ ಹಾಕೊಂಡು ಹೋಗೋದು.
ತುಂಬ ಹೆಮ್ಮೆ ಅಂಥದ್ದು ಅಲ್ವಾ, ನಮ್ಮ ಮನೆಯವರ ಕ್ಲಾಸ್ಮೇಟ್ ಇವರು.
ಹಾ.
ಟೀಚರ್ ಅನ್ನೋದಕ್ಕಿಂತ ಮುಂಚೆ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಅಂದರೆ ತುಂಬ ಖುಷಿಯಾಗಿರೋದು. ನೋಡಿ, ಫೈನಲಿ ನಾವಿಲ್ಲಿ ಬಂದು ಸ್ಟ್ಯಾಚ್ಯೂ ಹತ್ರ ಒಂದು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಪರದಾಡ್ಕೊಂಡ್ವಿ. ಫೈನಲಿ ಯಾರೋ ಸಿಕ್ಕಿದ್ರು, ಫೋಟೋ ತೆಗೆಸ್ಕೊಂಡು ನಾವು ಅಲ್ಲಿಂದ ಮತ್ತೆ ಮೈಸೂರು ಕಡೆ ಹೊರಟ್ವಿ. ಮೈಸೂರಿಗೆ ಮತ್ತೆ ನಾವು ಬಸ್ ಕ್ಯಾಚ್ ಮಾಡ್ಕೊಂಡೇ ಹೋಗಬೇಕು, ಯಾಕೆಂದರೆ ನಾವು ಬಸ್ ಬಂದಿರೋದಲ್ವ. ಇವಾಗ ಎಲ್ಲ ಫ್ರೀ ಟಿಕೆಟು, ತುಂಬ ಜನ ಹೆಣ್ಮಕ್ಳಂತೂ ಓನಾಗೆ ವೆಹಿಕ ಬಸ್ಸಲ್ಲಿ ಬರ್ತಾರೆ.
ಪಾದಯಾತ್ರೆ ಕೈಗೊಂಡಿದೀವಿ ಎಲ್ಲರೂ, ನಿಧಾನವಾಗಿ ಹೋಗ್ಬೇಕು.
ನಾವು ಫೈನಲಿ ಮೈಸೂರಿಂದ ಮೈಸೂರಿಗೆ ಬಂದ್ವಿ. ಮೈಸೂರು ಬಸ್ ಸ್ಟ್ಯಾಂಡಿಂದ ಇವಾಗ ನಾವು ಹೋಗ್ತಾ ಇದ್ದೀವಿ.
ಈಗ ನಾವು ಬಂದು ಶಂಕರಮಠ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಶಂಕರಮಠ ಅಂತೇಳಿ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ಬಟ್ ನಮಗೆ ಶಂಕರಮಠ ರಸ್ತೆ ಸಿಕ್ತು ಹೊರತು ಶಂಕರಮಠದ ಮಠದ ದೇವಸ್ಥಾನ ಆಗಲಿ ಅದ್ರ ಮಠ ಆಗಲಿ ಸಂಸ್ಥಾನ ಆಗಲಿ ಯಾವುದೂ ಸಿಗಲೇ ಇಲ್ಲ. ಎಲ್ಲ ನೋಡಿದ್ದೀವಿ ಮೈಸೂರಲ್ಲಿ, ಇದೊಂದು ಹೊಸ್ದಾಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕಿದ್ವಿ. ಬಟ್ ಎಲ್ಲೂ ಸಿಗಲಿಲ್ಲ, ಅದ್ರ ಕಾಂಪೌಂಡ್ ಕೂಡ ನೋಡಲಿಲ್ಲ. ಫೈನಲಿ ನಾವು ಅಲ್ಲಿಂದ ಮತ್ತೆ ಆಟೋ ಹಿಡ್ಕೊಂಡು ಆಕ್ವಾ ವರ್ಲ್ಡ್ ಅಂತ ಹೇಳ್ಬಿಟ್ಟು ಫಿಶ್ ಅಕ್ವೇರಿಯಂ ಹತ್ರ ಮಕ್ಕಳಿದ್ರಲ್ಲ, ಮಕ್ಕಳು ಖುಷಿಯಾಗಿರಲಿ, ನಾವಂತೂ ದೇವಸ್ಥಾನ ಅರಮನೆ ಇದು ಇದು ಅಂತೇಳಿ ಮಕ್ಕಳನ್ನು ಸುತ್ತಾಡಿಸಿದ್ವಿ. ಅವ್ರಿಗೊಂದು ಮನಸ್ಸಿಗೆ ಖುಷಿ ಆಗಲಿ ಅಂತ ಹೇಳ್ಬಿಟ್ಟು ಒಂದಿಬ್ಬರು ಪೇರೆಂಟ್ಸು ಮಕ್ಕಳನ್ನ ಕರ್ಕೊಂಡು ಬಂದಿದ್ದರು. ಹಾಗಾಗಿ ನಾವು ಫಿಶ್ ಅಕ್ವೇರಿಯಂಗೆ ಒಳಗಡೆ ಬಂದ್ವಿ. ಇದು ಫಸ್ಟು ಎಂಟ್ರಿ ಫ್ರೆಂಡ್ಸ್, ಇದು ಫಿಶ್ ಅಕ್ವೇರಿಯಂ ಒಳಗಡೆ ಏನು ಎಂಟ್ರಿ ತೊಗೊತೀವಿ ಅದು. ಬಟ್ ಇಲ್ಲಿ ಏನಂತ ಅಂದರೆ ಫಿಶ್ ಅಕ್ವೇರಿಯಂ ತುಂಬ ಚೆನ್ನಾಗಿದೆ, ಬಟ್ ಇಲ್ಲಿ ಅಮೌಂಟು ತುಂಬ ದುಬಾರಿ ಆಯಿತು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು. ಯಾಕೆ ಅಂದರೆ ಇಲ್ಲಿ ಹೈಟ್ ವೈಸ್ನ ತೊಗೊಂಡಿದ್ದಾರೆ. ಮಕ್ಕಳಿಗೆ ಟೂ ಫಿಫ್ಟಿ, the ದೊಡ್ಡವ್ರಿಗೆ ಇನ್ನು ಐವತ್ತು ರೂಪಾಯಿ ಜಾಸ್ತಿ ಅಷ್ಟೇ. ಒಂದು ಎಮ್ ತ್ರೀ ಮಗು ಬಂದಿತ್ತು, ಅದಕ್ಕೂ ಟೂ ಫಿಫ್ಟಿನೇ. ಅದೇ ಅರವತ್ತು ವರ್ಷದ ಮೋ ಲೇಡೀಸ್ಗೂ ಮೂ ಐವತ್ತು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ. ಅದೊಂದು ಇಲ್ಲಿ ಹೈಟ್ ವೈಸ್ನ ಮಾಡಿಬಿಟ್ಟು ಟಿಕೆಟ್ ದುಡ್ಡನ್ನು ದುಬಾರಿನ ಮಾಡಿದ್ದಾರೆ. ಅದೊಂದು ಬಿಟ್ಟರೆ ಇಲ್ಲಿ ತುಂಬ ಚೆನ್ನಾಗಿದೆ, ಅದೊಂದು ಸ್ವಲ್ಪ ಬೇಜಾರಾಯಿತು. ಒಂದು ಫಿಕ್ಸೆಡ್ ರೇಟ್ ಅಂತಂದೇಳಿ ಒಂದು hundred, two hundred, two fifty ಈ ಥರ ಇಟ್ಕೋಬೇಕಾಯಿತು. ಹೈಟ್ ವೈಸ್ನ ಮಾಡಬಾರ್ದಾಗಿತ್ತು. ಈ ವಿಡಿಯೋ ನೋಡ್ತಾ ಇರೋ ಏನಾದರೂ ಈ ವಿಡಿಯೋ ಆ ಓನರ್ ನೋಡ್ತಿದ್ದು ಸ್ವಲ್ಪ ಅರ್ಥ ಮಾಡಿಕೊಂಡು ಟಿಕೆಟ್ದು ಅಮೌಂಟ್ ಸ್ವಲ್ಪ ಕಡಿಮೆ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ನಮ್ಮ ಜೊತೇಲಿ ಬಂದರೆ ಇನ್ನೊಂದಿಬ್ಬರು ಲೇಡೀಸ್ ಕೂಡ ಬರಲಿಲ್ಲ, ನನ್ನ ಅಕ್ಕನೂ ಕೂಡ ಅವಳು ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ಲಿಲ್ಲ, ಏನು ಬೇಡ ಹೋಗಿ ಅತ್ತಾಗೆ ಅಂತ ಹೇಳ್ಬಿಟ್ಲು. ನಾವು ನೋಡೋಣ ಅಂತೇಳ್ಬಿಟ್ಟು ಒಳಗಡೆ ಹೋಗಿದ್ದೀವಿ. ಇಲ್ಲಿಂದ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡೋದಕ್ಕಾಗಲ್ಲ, ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್, ಏನು ಅಂದ್ಕೋಬೇಡಿ. ನೋಡಿ, ಇದನ್ನು ನಾನು ಇದ್ರ ಬಗ್ಗೆ ಹೇಳಲೇಬೇಕು. ನಾವು ಸಡನ್ನಾಗಿ ಒಂದು ಪಾಪುಗೆ ಹೇಳ್ತಿದ್ದೆ, ನೋಡಿಪ್ಪ ಹಾವು ನೋಡು ಅಂತ ಹೇಳ್ಬಿಟ್ಟು, ಅದ್ರದ್ದು ನೇಮ್ ನೋಡಿ ನಮಗೆ ಗೊತ್ತಾಯಿತು ಅದು ಹಾವು ಅಲ್ಲ ಅದು ಮೊಸಳೆ ಅಂತ ಹೇಳ್ಬಿಟ್ಟು. ನಮಗೆ ತುಂಬ, ನನಗೆ ಸ್ವಲ್ಪ ಎಷ್ಟು ದೊಡ್ಡೋಳಾಗಿ ಎರಡು ಮಕ್ಕಳು ತಾಯಿಯಾಗಿ ಅದು ಏನು ಅನ್ನೋದು ಗೊತ್ತಾ, ಅದು ಡಿಫ್ರೆಂಟಾಗಿತ್ತು ಆ ಮೊಸಳೆ ನಮಗೆ. ಸೇಮ್ ಡಿಕ್ಟು ಅದು ನೋಡಿದಾಗ ಸಡನ್ಲಿ ಹಾವು ಅಂತಲೇ ಕಾಣಿಸಿದ್ದು ಫ್ರೆಂಡ್ಸ್. ತುಂಬ ಖುಷಿ ಆಯಿತು ನನಗಂತೂ. ಡಿಫ್ ಡಿಫ್ರೆನ್ಸು ಫಿಶ್ಶು ಎಷ್ಟು ಚೆನ್ನಾಗಿ, ಅದು ಮೊಸಳೆ ಅಲ್ಲ ಅದು ಫಿಶ್ಶು. ನಾನು ನೋಡಿ ಈಗಲೂ ನಾನು ತಪ್ಪಾಗೇ ತಿಳ್ಕೊತಾ ಇದ್ದೀನಿ ಅದು ಮೊಸಳೆ ಅಂತ ಹೇಳ್ಬಿಟ್ಟು. ಫಿಶ್ಶು, ಅದೇ ಫಿಶ್ ಅಕ್ವೇರಿಯಮಲ್ಲಿ ಮೊಸಳೆ ಸಾಕೋದು ಹೇಗೆ ಸಾಧ್ಯ ಅಲ್ವಾ? ನೋಡಿ, ಇವೆರಡು ಮಕ್ಕಳು ಕೂಡ ಬಂದಿದ್ದರು, ತುಂಬ ಚೆನ್ನಾಗಿತ್ತು. ಅವನ ಹೆಸರು ಗುಂಡಣ್ಣ ಅಂತ ಹೇಳಿ ಇಟ್ಟಿದ್ದೆ, ಅವನ ಹೆಸರು ಪ್ರಣವ್. ಆದರೂ ಗುಂಡಣ್ಣ ಅನ್ನೋದು ತುಂಬ ಚು ಕ್ಯೂಟಾಗಿ ಕಾಣಿಸ್ತಿತ್ತು. ನಾನು ಕೂಡ ಒಂದು ವಿಡಿಯೋನ ತಗೊಂಡೆ ಅಲ್ಲಿ. ಮಕ್ಕಳು ನನಗೂ ಕೂಡ ಅವನು ಪ್ರಣವ್ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಟ್ಟ, ತುಂಬ ಖುಷಿ ಆಯಿತು. ಇಲ್ಲಿಂದ ನಾನು ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡೋದಕ್ಕಾಗಲ್ಲ ಫ್ರೆಂಡ್ಸ್, ಒಂಚೂರು ಮ್ಯೂಸಿಕ್ ಕೂಡ ಆ್ಯಡ್ ಮಾಡ್ತೀನಿ ಇಲ್ಲಿಂದ, ಏನೋ ಅಂದ್ಕೋಬೇಡಿ, ನೋಡ್ಕೊಂಡು ಬನ್ನಿ, ನಂತರ ಆಮೇಲೆ ಸಿಗೋಣ.
ನೋಡ್ಕೊಂಡು ಬಂದ್ರಲ್ಲ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಫಿಶ್ ಅಂತ ಹೇಳ್ಬಿಟ್ಟು. ತುಂಬ ಕಲ್ ಕಲರಾಗಿ ವೈಟು ಮತ್ತು ಆರೆಂಜು, ಬ್ಲ್ಯಾಕು, ಬ್ಲೂ ಎಲ್ಲ ಮಿಕ್ಸ್ ಇರೋವಂಥದ್ದು ಫಿಶ್ಗಳನ್ನ ನೀವು ಕಾಣ್ತಾ ಇರ್ಬೋದು. ನೋಡ್ಲಿಕ್ಕಂತೂ ಕಣ್ಣಿಗೆ ತುಂಬ ಮನೋಹರವಾಗಿತ್ತು. ನೋಡಿ ಯಾವ ರೀತಿ ಆರ್ಟಿಸ್ಟನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಸೇಮ್ ನೇಚರ್ ಹೇಗಿರುತ್ತೆ ಅದೇ ರೀತಿ ಇಲ್ಲಿ ನಿರ್ಮಿಸಿದ್ದಾರೆ ಫಿಶ್ನ ಅಕ್ವೇರಿಯಂನ. ತುಂಬ ಚೆನ್ನಾಗಿತ್ತು, ಮಕ್ಕಳಿಗಂತೂ ಬಹಳ ಖುಷಿ ಕೊಡುವಂಥ ಜಾಗ ಅಂತ ಹೇಳ್ಬೋದು. ನಂತರ ನಾವು ಅಲ್ಲಿಂದ ಮತ್ತೆ ಮುಂದಕ್ಕೆ ಸಾಗಿದ್ವಿ. ತುಂಬ ಡೆಕೋರೇಟಿವ್ ಆಗಿ ಫಿಶ್ಗಳನ್ನ ನಾವು ಥರ ಥರಾಗಿ ಫಿಶ್ಗಳನ್ನ ನೋಡ್ಬೋದು. ಎಷ್ಟು ಕಲ್ ಕಲರಾಗಿ ಫಿಶ್ಗಳಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ನೀವು ಒಂದ್ಸಲ ಹೋದರೆ ಮಕ್ಕಳನ್ನ ಕರ್ಕೊಂಡು ನೋಡೋ ಅಂಥ ಪ್ಲೇಸ್ ಅಂತಂದರೆ ಮಕ್ಕಳಿಗೆ ಮನೋ ಇಷ್ಟ ಆಗುವಂಥ ಪ್ಲೇಸ್ ಫಿಶ್ ಅಕ್ವೇರಿಯಂ ಅಂತಲೇ ಹೇಳ್ಬೋದು. ಮತ್ತು ಬೇರೆ ಬೇರೆ ಫಿಶ್ಗಳನ್ನ ನಿಮಗೆ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ನೋಡ್ತಾ ಇದ್ದೀರಾ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇವರು ನಾನು ಆಲ್ರೆಡಿ ಹೇಳಿದ್ದೀನಿ ಕುಮುದ ಸಿಸ್ಟರ್ ಅಂತ ಹೇಳ್ಬಿಟ್ಟು. ನಾವು ಇವರು ಜೊತೆಲೇ ಇದ್ವಿ. ಬೇರೆ ಬೇರೆಯವರು ಎಲ್ಲರೂ ಒಂದು ಕಡೆಯೇ ಇರ್ತೀವಿ. ಆದರೆ ಫಿಶ್ ಅಕ್ವೇರಿಯಮಲ್ಲಿ ಒಬ್ರೊಬ್ರು ಡೀಟೇಲಾಗಿ ನೋಡುವಂಥದ್ದು ಇರುತ್ತೆ. ನಾನು ದೊಡ್ಡ ದೊಡ್ಡದಾಗಿ ಒಂದು ತೋರಿಸ್ಕೊಂಡು ಬಂದಿದ್ದೀನಿ. ಹೇಗೆ ತೋರಿಸಿದ್ದೀನಿ ಅಂತ ಗೊತ್ತಿಲ್ಲ, ಏನೋ ಅಂದ್ಕೋಬೇಡಿ. ಮತ್ತೆ ನೀವು ಕೂಡ ನೋಡ್ಕೊಂಡು ಬನ್ನಿ. ನೋಡ್ತಾ ಇದ್ದೀರಾ ಅನಿಸುತ್ತೆ, ತುಂಬ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹೇಗೆ ತೋರಿಸಿದ್ದೀನೋ ಏನೋ ಗೊತ್ತಿಲ್ಲ. ತುಂಬ ದೊಡ್ಡ ದೊಡ್ಡ ಮೀನು ಕೂಡ ಅಲ್ಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿರೋ ಮೀನುಗಳನ್ನೆಲ್ಲ ಸಾಕಿದ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಕೂಡ ಇದು ಇಷ್ಟ ಆಗುತ್ತೆ. ಹೋದರೆ ಒಂದು ಸಲ ವೇಟ್ ವಿಸಿಟ್ ಮಾಡಿ ಅಂತ ಹೇಳ್ತಾ ನಾವು ವಿಶ್ ಫಿಶ್ ಅಕ್ವೇರಿಯಮ್ನ ಮುಗಿಸ್ಕೊಂಡು ಅಲ್ಲಿಂದ ನಾವು ಮತ್ತೆ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮೈಸೂರು ಅರಮನೆ ನೋಡೋಣ, ಇನ್ನೂ ಟೈಮ್ ಇದೆ. ಫೋರ್ ಫೋರ್ ಕ್ಲಾಕ್ ಫೋರ್ ಕ್ಲಾಕ್ ಆಗಿತ್ತು, ಅಂದರೆ ನಾಲ್ಕು ಗಂಟೆ ಆಗೋಗಿತ್ತು. ಇನ್ನೂ ಟೈಮ್ ಇದೆ, ಇನ್ನೊಂದು ಗಂಟೆ ಒಳಗೆ ದೊಡ್ಡ ದೊಡ್ಡದಾಗಾದರೂ ಮೈಸೂರು ಅರಮನೆ ನೋಡೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಾವು ಮತ್ತೆ ಅಲ್ಲಿಂದ ಟಿಕೆಟ್ನ ತೊಗೊಂಡು ಅರಮನೆ ಒಳಗಡೆ ಹೋಗ್ತಾಯಿದ್ದೀವಿ. ಇದು ಎಂಟ್ರೆನ್ಸು. ನಿಮಗೆ ನೋಡಲಿಕ್ಕೆ ನಾನು ಹೇಳಲಿಕ್ಕೆ ಏನು ಅಂತ ಇದ್ದಿಲ್ಲ, ಎಲ್ಲರೂ ಆಲ್ಮೋಸ್ಟ್ ಮೈಸೂರಿನ ಅರಮನೆ, ಝೂ ಎಲ್ಲದೂ ನೋಡಿರ್ತೀರ. ಝೂ ನೋಡಲಿಕ್ಕೆ ತುಂಬ ಬಿಸಿಲಾಗಿರೋದ್ರಿಂದ ಝೂನ ನೋಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ತಮ್ಮ ಅದ್ರೊಳಗೆ ಅಲ್ಲಿಗೆ ಹೋದರೆ ನಾವು ಕೋಲ್ಡ್ ಟೈಮಲ್ಲಿ ಹೋಗಬೇಕು. ತುಂಬ ಬಿಸಿಲಿರೋದ್ರಿಂದ ತುಂಬ ಸುತ್ತಾಡೋದಿರುತ್ತೆ, ಬರೀ ಓಡಾಡೋದಿರುತ್ತೆ. ಹಾಗಾಗಿ ನಾವು ಅಲ್ಲಿಗೆ ಹೋಗಲಿಲ್ಲ. ಈಗ ಅರಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಸುಮ್ಮನೆ ಅರಮನೆಗೆ ಹೋಗಿ ನೋಡ್ಕೊಂಡು ಬರೋಣ. ನಮ್ಮ ಅಕ್ಕ ಒಬ್ಬಳು ನೋಡಿರಲಿಲ್ಲ, ಆಲ್ಮೋಸ್ಟ್ ಎಲ್ಲರೂ ನೋಡಿದರು, ಅಕ್ಕ ಒಬ್ಬಳು ನೋಡಿರಲಿಲ್ಲ. ಸೊ ಟೈಮ್ ಇದೆ, ಏನು ಟೈಮ್ ಇದೆ ಅಂತ ಹೇಳ್ಬಿಟ್ಟು ನಾವು ಅರಮನೆ ಒಳಗಡೆ ಹೋಗ್ತಾ ಇದ್ದೀವಿ. ನಾನು ಕೂಡ ಇಲ್ಲಿ ಅಷ್ಟು ದೊಡ್ಡದು ಎಲ್ಲದೂ ಕ್ಯಾಪ್ಚರ್ ಮಾಡಿಲ್ಲ, ಏನು ಮೇನ್ ಮೇನ್ ಇರೋದಂಥದ್ದು ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರಲ್ಲ, ಈ ಎಲ್ಲರೂ ಆಲ್ಮೋಸ್ಟ್ ಮೈಸೂರನ್ನು ನೋಡೇ ಇರ್ತೀರ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಮೈಸೂರು ಅರಮನೆ. ಇಲ್ಲಿಯ ಮೈಸೂರ ರ ಏನು ರಥಗಳು ಏನು ಬರುತ್ತೆ, ಗೋಲ್ಡ್ ಚಿನ್ನದ ರಥ, ಅದಕ್ಕೆ ಆಮೇಲೆ ಅದರಲ್ಲಿ ಬೆಳ್ಳಿ ರಥಗಳು, ಡಿಫ್ರೆನ್ಸ್ ಡಿಫ್ರೆನ್ಸ್ ರಥಗಳನ್ನ ಇಲ್ಲಿ ಡೆಕೋರೇಷನ್ಗೆ ಇಟ್ಟಿದ್ದಾರೆ. ನೋಡ್ಕೊಂಡು ಮತ್ತು ನೋಡ್ಕೊಂಡು ನೋಡ್ತಾ ಇರ್ಬೋದು. ಇಲ್ಲಿನ ಅಂಗಳ, ಇದು ಹಾಲ್ ಅಂತ ಏನು ಹೇಳ್ತಾರೆ ಮೈಸೂರಲ್ಲಿ ಹಾಲು, ನಮ್ಮ ಕಡೆ ಏನು ಹೇಳ್ತೀವಿ ನಡ್ಮನೆ ಅಂತ ಹೇಳ್ಬಿಟ್ಟು, ಅದು ಮೈಸೂರಿನ ಹಾಲ್ ಇದು. ಇಲ್ಲಿ ಸಭೆ ಕೂಡ ಸೇರಿಸಿ ಸೇರುವಂಥ ಜಾಗ ಇದು. ಇಲ್ಲೂ ಕೂಡ ಎಲ್ಲರೂ ವೀಡಿಯೋಗಳನ್ನ ಕ್ಲಿಕ್ ಫೋಟೋಗಳನ್ನ ತಗೊತಾ ಇದ್ರು. ನಾನು ಕೂಡ ನನ್ನ ಅಕ್ಕಂದೊಂದು ಫೋಟೋ ಕೂಡ ತಗೊಂಡೆ. ನೋಡ್ಕೊಂಡು ಬನ್ನಿ. ಇಲ್ಲಿಂದ ಮೈಸೂರು ಅರಮನೆಗಳು ಮತ್ತು ಅವರು ಬಳಸಿದಂಥ ವಸ್ತುಗಳು, ಫೋಟೋಸ್ಗಳು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನಾನು ಎಲ್ಲದಕ್ಕೂ ವಾಯ್ಸ್ ಓವರ್ನೇ ಕೊಡೋದಕ್ಕಾಗಲ್ಲ, ಹಾಗಾಗಿ ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ. ಇಲ್ಲಿಂದ ಮ್ಯೂಸಿಕ್ ಇರುತ್ತೆ ಫ್ರೆಂಡ್ಸ್, ನೋಡ್ಕೊಂಡು ಬನ್ನಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅರಮನೆ ಅಂತ ಹೇಳಿಬಿಟ್ಟು. ಇದು ಆ ಕಾಲದಲ್ಲಿ ಎಷ್ಟು ದೊಡ್ಡದಾಗಿ ಅರಮನೆ ಕಟ್ಟಿದ್ದಾರೆ ಅಲ್ವಾ. ವಿದೇಶಿಯರಂತೂ ತುಂಬ ಚೆನ್ನಾಗಿ ಎಂಕರೇಜನ್ನ ಕೊಡ್ತಾರೆ. ವಿದೇಶಿಯರಂತೂ ತುಂಬ ಜನ ಬರ್ತಾರೆ ನೋಡಲಿಕ್ಕೆ.
ಇಲ್ಲ, ಇದೇನ್ ಮೈದಾನ ಆಟ ಆಡೋದು ಅಲ್ವಾ ಅವಾಗ ರಾಣಿಯರು.
ನೋಡಿ, ಇದು ತಿರ್ಗಾ ಮತ್ತೆ ನಾನು ಇಲ್ಲೊಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಅಂದವಾಗಿದೆ ಮೈಸೂರು ಅರಮನೆ ಅಲ್ವಾ. ಎಷ್ಟು ದೊಡ್ಡ ಅರಮನೆ. ಆಗಿನ ಕಾಲದ ರಾಜರು ಎಷ್ಟು ಚೆನ್ನಾಗಿ ಪ್ಲ್ಯಾನಿಂಗ್ನ ಮಾಡಿಕೊಂಡು ಅರಮನೆನ ಕಟ್ಟಿದ್ದಾರೆ ಅಲ್ವಾ. ತುಂಬ ಖುಷಿ ಆಗುತ್ತೆ. ಈಗಿನ ಮನೆಗಳಂತೂ ಅಷ್ಟು ಆಯುಷ್ ಬರೋದೇ ಇಲ್ಲ. ತುಂಬ ಖುಷಿ ಆಗುತ್ತೆ, ನೋಡ್ಕೊಂಡು ಬನ್ನಿ. ಮತ್ತು ಇಲ್ಲಿಂದ ಅವರು ಬಳಸುವಂಥ ಚೇರ್ಗಳು, ಅವರ ವಸ್ತುಗಳು ಇಲ್ಲಿಂದ ತಿರ್ಗಾ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್, ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮೈಸೂರು ಅರಮನೆ ಹೇಗಿತ್ತು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಅಲ್ವಾ. ಎಷ್ಟು ನಿಯಮಿತ ನಿಯಮವಾಗಿ ಅನುಸಾರವಾಗಿ ಅರಮನೆನ ಕಟ್ಟಿದ್ದಾರೆ, ಯಾವುದು ಎಲ್ಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಆಗಿನ ಕಾಲದ ರಾಜರು ಅವರ ಪ್ಲ್ಯಾನಿಂಗ್ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ನಾವು ಫೈನಲಿ ಎಲ್ಲ ಅರಮನೆನ ಮುಗಿಸ್ಕೊಂಡು ನಂತರ ಊರ ಕಡೆಗೆ ಹೊರಟ್ವಿ ಫ್ರೆಂಡ್ಸ್. ಎರಡು ಫೋಟೋಗಳನ್ನ ಕ್ಯಾಪ್ಚರ್ನ ತಗೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ಹಾಗೆ ನಿಮ್ಮ ಕಮೆಂಟ್ಸನ್ನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ತಾ ಅಂತ ಹೇಳ್ತಾ thank you all, bye. Thank you ಹೇಳ್ತಾ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಮೈಸೂರಿನ ಟ್ರಿಪ್ ಹೇಗಿತ್ತು ಅಂತ ನೀವು ಕಮೆಂಟ್ಸಲ್ಲಿ ತಿಳಿಸಿ, ಯಾರು ಮರಿದಲೇ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ thank you all, bye bye, see you next ವೀಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.